ಇರ್ಲಿ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡಮು, ಆ ಶೆಡ್ಡಿಗ್ ಬಾ,
ಎಲ್ಲಿ ಬರ್ಲಿ? ಶೆಡ್ಡಿಗಾಕ?
ಶೆಡ್ಡಿಗ್ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಆ ಶೆಡ್ಡಿಗ್ ಬಾ, ಆ ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡಮು, ಆ ಶೆಡ್ಡಿಗ್ ಬಾ.
ಕುಂಟಾ ಕುಂಟಾ ಕುಂಟಾಬಿಲ್ಲೆ ಆಡೋಣ ಬಾ. ಶೆಡ್ಡಿಗ್ ಬಾ,
ಕೊಟ್ಟಿದ್ ಸಾಲ ವಾಪಸ್ ಕೊಡ್ಲಿಲ್ಲ ಅಂದ್ರ ಶೆಡ್ಡಿಗ್ ಕರಿತೀನಿ.
ಬಾ ಬಾ ಬಾ, ಆ ಶೆಡ್ಡಿಗ್ ಬಾ ಬಾ ಬಾ.
ಶೆಡ್ಡ ಒಳಗ ಕರ್ಕೊಂಡ್ ಹೋಗಿ ನಿಂಗ ಸ್ಮ್ಯಾಕ್ ಹಾಕ್ತೀನಿ.
ಬಾ ಬಾ ಬಾ, ಆ ಶೆಡ್ಡಿಗ್ ಬಾ ಬಾ ಬಾ. ಮಗ್ನೆ ನನ್ನ ಹುಡ್ಗಿ ಮೇಲೆ ನೀನು ಕಣ್ಣು ಯಾಕೆ ಹಾಕ್ತಿ? ರೊಕ್ಕ ಕೊಡ್ತೀನಿ ಕೊಡ್ತೀನಿ ಅಂತ ನೀನು ಚುಕ್ಕಿ ಯಾಕೆ ತೋರ್ಸ್ತಿ? ನೀನು ಹಿಂಗೆ ಮಾಡ್ಕೊಂತ ಹೋದ್ರ ನಿಂಗ ಶೆಡ್ಡಿಗ್ ಕರಿತೀನಿ. ಇರ್ಲಿ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡಮು, ಆ ಶೆಡ್ಡಿಗ್ ಬಾ,
ಎಲ್ಲಿ ಬರ್ಲಿ? ಶೆಡ್ಡಿಗಾಕ?
ಶೆಡ್ಡಿಗ್ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಆ ಶೆಡ್ಡಿಗ್ ಬಾ, ಆ ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡಮು, ಆ ಶೆಡ್ಡಿಗ್ ಬಾ.
ಕುಂಟಾ ಕುಂಟಾ ಕುಂಟಾಬಿಲ್ಲೆ ಆಡೋಣ ಬಾ. ಶೆಡ್ಡಿಗ್ ಬಾ.